Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೈಫಲ್ಲಿ ಏನು ಅಂತ ಅಂದರೆ, ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ ಅಂತ ಯಾರು ಹಿಂದೆ ಉಳ್ಕೋತಾರೆ, ನಾನು ಮಾಡಬೇಕಾ ಆ ರೀತಿ ಕೆಲಸ ಎಲ್ಲ ನಾನು ಮಾಡಬೇಕಾ ಅಂತ ಯಾರು ಒಂದು ಹಿಂದೆ ಉಳ್ಕೊಳ್ಳೋ ರೀತಿ ಇರ್ತಾರೆ, ಅವ್ರನ್ನ ಸೈಡ್ ಲೈನ್ ಮಾಡಿ ಮುಂದೆ ಹೋಗೋರು ಹೋಗ್ತಾನೆ ಇರ್ತಾರೆ. ಎಲ್ಲ ಕೆಲಸನೂ ಅಷ್ಟೇ, ಯಾರಾದರೂ ಇವಾಗ ಅಬ್ಸರ್ವ್ ಮಾಡಿ ನೋಡಿ, ಒಂದು ಜವಾಬ್ದಾರಿನ ತಗೊಂಡು ಒಂದು ಕೆಲಸನ ನಾನು ನಿಭಾಯಿಸ್ತೀನಿ ಅಂತ ಮುಂದೆ ಹೋಗ್ತಾರೆ, ಅವ್ರಿಗೆ ಕೊಡುವಂಥ ರೆಸ್ಪೆಕ್ಟೇ ಜಾಸ್ತಿ ಆಗಿಬಿಡುತ್ತೆ. ಇವಾಗ ಏನೋ ಒಂದು ಅವ್ರು ಕೊಟ್ಟಿರುವಂಥ ರೆಸ್ಪಾನ್ಸಿಬಿಲಿಟಿನ ಮುಂದೆ ನಿಂತ್ಕೊಂಡು ಎಲ್ಲನೂ ಬ್ಯಾಲೆನ್ಸ್ ಮಾಡಿಕೊಂಡು ಚೆನ್ನಾಗಿ ನಿಭಾಯಿಸ್ತಾರೆ ಅಲ್ವಾ, ಮುಂದೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಲ್ವಾ, ಅವ್ರು ನೋಡುವಂಥ ದೃಷ್ಟಿನೇ ಚೇಂಜ್ ಆಗಿಬಿಡುತ್ತೆ. ಬಟ್ ತುಂಬ ಜನ ಏನು ಮಾಡ್ತಾರೆ ಅಂತ ಅಂದರೆ, ನಾನು ಆ ಕೆಲಸ ಮಾಡಬೇಕಾ, ನನ್ನ ಕೈಲಂತೂ ಆಗಲ್ಲ, ತುಂಬ ಕಷ್ಟ ಇದೆ ಅಂತ ಯಾರು ಇಗ್ನೋರ್ ಮಾಡ್ತಾ ಹೋಗ್ತಾರೆ ಕೆಲಸಗಳನ್ನ, ಅವ್ರನ್ನ ಒಂದು ರೀತಿ ಕೆಳಗಿಟ್ಟು ನೋಡಲಿಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ಇವಾಗ ಏನಾದರೂ ಒಂದು ಮಿಷಿನ್ ಅಂತ ಅಂದ್ಕೊಳ್ಳಿ, ಏನಾದರೂ ಒಂದು ವಸ್ತು ಏನಾದರೂ ಒಂದು ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ಅಂದಾಗ ಅದನ್ನು ನಾವು ನೀಟಾಗಿ ಒರೆಸ್ಕೊಂಡಾಗಿರ್ಬೋದು, ಅದಕ್ಕೆ ಒಂದು ರೀತಿ ಒಂದು ರೆಸ್ಪೆಕ್ಟ್ನೇ ಜಾಸ್ತಿ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಳ್ಳೋ ರೀತಿ ಮಾಡ್ಕೋತೀವಲ್ವ. ಅದೇ ರೀತಿ ಲೈಫಲ್ಲೂ ಮನುಷ್ಯನಿಗಾದರೂ ಅಷ್ಟೇ, ಅಬ್ಸರ್ವ್ ಮಾಡಿ ನೋಡಿ, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಯಾರು ಆ್ಯಕ್ಟಿವ್ ಆಗಿರ್ತಾರೆ, ಎಷ್ಟು ದಿನ ಅವ್ರ ಕೈಲಾಗುತ್ತೋ ಅಷ್ಟು ದಿನ ಕೆಲಸ ಮಾಡ್ತಾರೆ, ಅವ್ರಿಗೆ ಒಂದು ರೀತಿ ಮರ್ಯಾದೆಯೂ ಜಾಸ್ತಿ ಆಗುತ್ತೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಲಿಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ಬಟ್ ಯಾರು ಕೆಲಸ ಮಾಡುವಂಥ ಕೆಪಬಿಲಿಟಿ ಇದ್ದರೂ ಕೂಡ ಮಾಡಲ್ಲ, ಒಂದು ರೀತಿ ಇಗ್ನೋರ್ ಮಾಡ್ತಾ ಹೋಗ್ತಾರೆ ಕೆಲಸಗಳನ್ನ. ಆ ಸಿಚುಯೇಷನ್ಗೆ ಕೆಲಸಗಳನ್ನ ಮಾಡಬೇಕಾ ಇಲ್ಲ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಬಿಡೋಣ ಅಂತ ಅನಿಸುತ್ತೆ. ಬಟ್ ನಮ್ಮನ್ನು ನೋಡೋ ದೃಷ್ಟಿ ಎಷ್ಟು ಒಂದು ರೀತಿ ನೋಡ್ತಿರ್ತಾರೆ ಅಂತ ಅಂದರೆ, ಇವಾಗ ನೋಡಿ, ಯಾರಾದರೂ ಇವಾಗ ಮನೇಲಿ ಒಂದು ಫ್ಯಾಮಿಲಿ ಅಂತ ಅಂದ್ಕೊಳ್ಳಿ, ಕೆಲಸ ಮಾಡಬೇಕಾ ಇಲ್ಲ ನನ್ನ ಕೈಲಾಗಲ್ಲ, ನಾನು ಮೊದಲು ಆ ರೀತಿ ಕೆಲಸ ಮಾಡಿಲ್ಲ ಅಂತ ಯಾರು ಒಂದು ರೀತಿ ಮಾಡಬೇಕಾ ಅಂತ ಹಿಂದೆ ಹಾಕ್ಲಿಕ್ಕೆ ಹೋಗ್ತಾರೆ, ಅವರು ನೋಡೋ ದೃಷ್ಟಿನೇ ಚೇಂಜ್ ಆಗಿಬಿಡುತ್ತೆ. ಅಯ್ಯೋ ಏನು ಮಾಡೋದಕ್ಕೆ ಬರೋದಿಲ್ಲ, ಒಂದು ರೀತಿ ರೆಸ್ಪೆಕ್ಟು ಕೂಡ ಕಮ್ಮಿ ಆಗಿಬಿಡುತ್ತೆ. ಆದಷ್ಟು ಎಲ್ಲ ಕೆಲಸನೂ ಅಷ್ಟೇ, ಒಂದು ಸ್ವಲ್ಪ ಮಾಡ್ತೀನಿ ಅನ್ನೋ ರೀತಿ ಇದ್ದರೂ ಕೂಡ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ನಾವು ಯಾವಾಗ ಮುನ್ನುಗ್ಗಲಿಕ್ಕೆ ಹೋಗ್ತೀವಿ, ಏನೇ ಪ್ರಾಬ್ಲಮ್ ಬಂದರೂ ಕೂಡ ಫೇಸ್ ಮಾಡ್ಕೋತಾ ನಾವು ಮುಂದೆನೇ ಹೋಗ್ತಿರ್ತೀವಿ. ಬಟ್ ನಾನು ಮಾಡಲ್ಲ ಮಾಡಲ್ಲ ಅಂತ ಅಂದ್ಕೊಂಡು ಅಂದ್ಕೊಂಡು ನಾವು ಹಿಂದೆ ಉಳ್ಕೊಳ್ಳೋ ರೀತಿಯೇ ಆಗಿಬಿಡುತ್ತೆ. ಎಲ್ಲನೂ ಅಷ್ಟೇ, ಏನಾದರೂ ಒಂದು ಚೆನ್ನಾಗಿ ವರ್ಕ್ ಆಗ್ತಿದೆ, ವಸ್ತು ಆಗಿರ್ಬೋದು ಮನುಷ್ಯ ಆಗಿರ್ಬೋದು, ಚೆನ್ನಾಗಿ ಆ್ಯಕ್ಟಿವಾಗಿ ಕೆಲಸ ಮಾಡ್ತಿದ್ದಾರೆ, ಒಂದು ನಿಮಿಷ ಕೂತ್ಕೊಳ್ದಾನೆ ಕೆಲಸದಲ್ಲಿ ಕೂಡ ಅವ್ರನ್ನ ತೊಡಗಿಸ್ಕೋತಿದ್ದಾರೆ, ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅಂದರೆ ಅವರು ಕೊಡುವಂಥ ರೆಸ್ಪೆಕ್ಟೇ ತುಂಬ ಚೇಂಜ್ ಆಗಿಬಿಡುತ್ತೆ. ನಾವು ಕೆಲಸ ಮಾಡಲ್ಲ ಮಾಡಲ್ಲ ಅಂತ ಅನ್ಕೋತಿದ್ರೆ ನಮಗೆ ಖುಷಿ ಆಗುತ್ತೆ, ಬಟ್ ಬೇರೆಯವ್ರು ನೋಡೋ ದೃಷ್ಟಿನೇ ಚೇಂಜ್ ಆಗಿಬಿಡುತ್ತೆ, ನಮಗೆ ಮರ್ಯಾದೆ ಅನ್ನೋದು ಸಿಗೋದಿಲ್ಲ. ಒಂದು ರೀತಿ ಸೈಡ್ ಲೈನ್ ಮಾಡಿಬಿಟ್ಟು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತೀವಲ್ವ, ಆ ರೀತಿ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಆದಷ್ಟು ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಮುಂದೆ ಹೋಗುವಂಥದ್ದು ತುಂಬ ಒಳ್ಳೆಯ ಅಭ್ಯಾಸ. ಮಾಡ್ತೀವೋ ಬಿಡ್ತೀವೋ ಸೆಕೆಂಡರಿ, ಅಟ್ಲೀಸ್ಟ್ ನಾನು ಅದನ್ನು ಮಾಡೇ ಮಾಡ್ತೀನಿ ಅಂತ ಯಾವಾಗ ನಾವು ಹೋಗ್ತೀವಿ, ಅದರಲ್ಲಿ ಒಂದು 50% ಆದರೂ ನಾವು ಕಂಪ್ಲೀಟ್ ಮಾಡಿರ್ತೀವಿ.
ಇವಾಗ ಹೆಣ್ಮಕ್ಳು ಏನು ಅಂತ ಅಂದರೆ ಆಫ್ಟರ್ ಮ್ಯಾರೇಜ್ ಏನು ಅಂದರೆ ಚಿಕ್ಕ ಪುಟ್ಟ ವಿಚಾರಗಳು ಕೂಡ ದೊಡ್ಡದಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇವಾಗ ಬಿಫೋರ್ ಮ್ಯಾರೇಜ್ ಅಬ್ಸರ್ವ್ ಮಾಡಿ, ನಾವು ಮದುವೆಕ್ಕಿಂತ ಮುಂಚೆ ಇವಾಗ ಅಡುಗೆ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಅಮ್ಮ ಮಾಡ್ಕೋತಿರ್ತಾರೆ. ಅಷ್ಟು ನಮಗೆ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಜಾಸ್ತಿ ಇರೋದಿಲ್ಲ. ಏನೇ ಮಾಡಿದ್ರೂ ಕೂಡ ಒಂದು ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ಇಲ್ಲ ಕಲ್ತ್ಕೋತಾಳೆ, ಮುಂದೆ ಕಲ್ತ್ಕೋತಾರೆ ಅನ್ನೋದು ರೀತಿಲಿ ಮಿಸ್ಟೇಕ್ ಎಲ್ಲನೇ ಅವರು ಸರಿ ಮಾಡ್ಕೋತಾ ಬಂದಿರ್ತಾರೆ. ಒಂದು ರೀತಿ ಒಳ್ಳೆ ರೀತಿಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ಅದನ್ನು ಜಾಸ್ತಿ ದೊಡ್ಡದು ಮಾಡಲಿಕ್ಕೆ ಹೋಗೋದಿಲ್ಲ. ಬಟ್ ಆಫ್ಟರ್ ಮ್ಯಾರೇಜ್ ಏನಾಗ್ಬಿಡುತ್ತೆ ಹೆಣ್ಮಕ್ಳು ಲೈಫಲ್ಲಿ ಅಂತ ಅಂದರೆ, ಚಿಕ್ಕ ಪುಟ್ಟ ವಿಚಾರ ಏನಾದರೂ ಒಂದು ಸಾಂಬಾರಿಗೆ ಉಪ್ಪು ಹಾಕಿಲ್ಲ ಅಂದರೂ ಕೂಡ ದೊಡ್ಡದಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೋ ಒಂದು ನೀಟಾಗಿ ಒಂದು ಕಿಚನ್ ಕ್ಲೀನ್ ಮಾಡಿಲ್ಲ, ಆಗ್ತಿಲ್ಲ, ಇವತ್ತು ರೆಸ್ಟ್ ಬೇಕು ಮಲ್ಕೊಬಿಟ್ರು ಕೂಡ ಅವತ್ತಿನ ದಿನ ಬೆಳಗ್ಗೆ ಗೆದ್ದು ಒಂದು 4 ಜನಕ್ಕೆ ಹೇಳಿರಬೇಕು. ಆ ರೀತಿ ಫ್ಯಾಮಿಲಿಯಲ್ಲಿ ತುಂಬ ಜನ ಇರ್ತಾರೆ, ತುಂಬ ಜನ ಈ ರೀತಿ ಅನುಭವ ಆಗೇ ಆಗಿರುತ್ತೆ. ಅದರಲ್ಲೂ ಆಫ್ಟರ್ ಮ್ಯಾರೇಜ್ ಅಂತೂ ಚಿಕ್ಕ ಪುಟ್ಟ ವಿಚಾರಗಳು ಕೂಡ ಒಂದು ಏನೋ ಮಿಸ್ಸಿಂಗ್ ಆಗಿರ್ಬೋದು, ಬಟ್ ಅದು ಕೂಡ ದೊಡ್ಡದಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂಥ ಟೈಮಲ್ಲಿ ನಾವು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ ಅಂತ ನಾವು ಯಾವಾಗ ಕುತ್ಕೋತೀವಿ, ಒಂದು ರೀತಿ ನಮಗೆ ಅದು ಒಳ್ಳೇದಲ್ಲ ಅಲ್ವಾ? ಒಂದು ರೀತಿ ನಾವು ಮೂಲೆ ಗುಂಪಾಗ್ಬಿಡ್ತೀವಿ. ಮೂಲೆ ಗುಂಪು ಆಗೋ ರೀತಿ ನಮ್ಮನ್ನು ನಾವೇ ಮಾಡ್ಕೊಬಿಡ್ತೀವಿ. ಒಂದು ಲೈಫಲ್ಲಿ ಬೆಲೆ ಅನ್ನೋ ಸಿಗೋದಿಲ್ಲ, ರೆಸ್ಪೆಕ್ಟ್ ಸಿಗಬೇಕು, ನನಗೂ ಕೂಡ ಎಲ್ಲ ರೆಸ್ಪೆಕ್ಟ್ ಕೊಡಬೇಕು ಅನ್ನೋ ರೀತಿ ಥಿಂಕ್ ಮಾಡ್ತಿರ್ತೀವಿ. ಬಟ್ ರೆಸ್ಪೆಕ್ಟ್ ಬೇಕು ಅಂದರೆ ಏನು ಮಾಡಬೇಕು, ಆ ರೀತಿ ಕೆಲಸಗಳನ್ನ ನಾವು ಮಾಡ್ತಿರಲ್ಲ. ನೋಡ್ತಿರ್ತೀವಿ, ತುಂಬ ಜನ ನೋಡ್ತಿರ್ತೀವಿ, ಅವ್ರನ್ನ ನೋಡುವಂಥ ದೃಷ್ಟಿನೇ ಒಂದು ರೀತಿ ಚೇಂಜ್ ಆಗಿರುತ್ತೆ, ಮಾತಾಡಿಸುವಂಥ ರೀತಿನೇ ಚೇಂಜ್ ಆಗಿರುತ್ತೆ. ಬಟ್ ಬೇರೆಯವ್ರನ್ನ ಅಬ್ಸರ್ವ್ ಮಾಡಿ ನೋಡಿ ಅವರನ್ನ ಏನೋ ಒಂದು ರೀತಿ ಕೆಳಗಿಟ್ಟು ನೋಡೋದಾಗಿರ್ಬೋದು, ಆದಷ್ಟು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ದೇ ಮಾತಾಡ್ಸೋದಾಗಿರ್ಬೋದು, ಈ ರೀತಿ ಮಿಸ್ಟೇಕ್ ಎಲ್ಲ ಆಗ್ತಿರ್ತವೆ ಅಲ್ವಾ? ಆದಷ್ಟು ಹೆಣ್ಮಕ್ಳು ಆಫ್ಟರ್ ಮ್ಯಾರೇಜು ತುಂಬ ಮ್ಯಾಟರ್ ಆಗುವಂಥದ್ದು ಏನು ಅಂತ ಅಂದರೆ, ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಮುಂದೆ ಹೋಗಬೇಕು. ನಾವು ಮದುವೆಕ್ಕಿಂತ ಮುಂಚೆ ನಾವು ಆ ಕೆಲಸ ಮಾಡಿಲ್ಲ, ಅಷ್ಟೊಂದೆಲ್ಲ ಕಷ್ಟ ಆಗಿರೋ ಕೆಲಸ ಮಾಡಬೇಕಂತ ನಾವು ಯಾವಾಗ ಹಿಂದೆ ಉಳ್ಕೊಳ್ಳೋದಕ್ಕೆ ಹೋಗ್ತೀವಿ, ಒಂದು ರೀತಿ ನಾವು ಕೂಡ ಹಿಂದೆ ಉಳ್ಕೊಳ್ಳೋ ರೀತಿ ಆಗ್ಬಿಡ್ತೀವಿ. ಆದಷ್ಟು ಕೆಲಸ ಅಂತ ಅಲ್ಲ, ಬೇರೆ ವಿಚಾರಗಳನ್ನು ಕೂಡ ಬಂದಾಗಲೂ ಕೂಡ ನಾವು ಮಾಡೇ ಮಾಡ್ತೀವಿ ಅಂತ ಮುನ್ನುಗ್ಗುವಂಥದ್ದು ತುಂಬ ಒಳ್ಳೆಯ ಹ್ಯಾಬಿಟ್ಟು. ಅವಾಗ ಲೈಫಲ್ಲಿ ರೆಸ್ಪೆಕ್ಟು ಕೂಡ ಜಾಸ್ತಿ ಆಗುತ್ತೆ, ನಮ್ಮನ್ನು ನೋಡೋ ದೃಷ್ಟಿನೂ ಕೂಡ ತುಂಬಾ ಒಂದು ರೀತಿ ಚೇಂಜಾಗಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ನಮ್ಮನ್ನು ನಾವು ತೋರಿಸ್ಕೋಬೇಕು, ಕೆಲಸದಲ್ಲಿ ನಾವು ಇದ್ದೀವಿ, ನಾವು ಕೂಡ ಇನ್ವಾಲ್ವ್ ಆಗಿದ್ದೀವಿ, ನಮ್ಮ ಐಡೆಂಟಿಟಿ ಅನ್ನೋದು ಕೂಡ ಕಾಣಿಸ್ಬೇಕು ಅಂತ ಅಂದರೆ ಯಾವುದೇ ಕೆಲಸ ಆಗಲಿ ಅಷ್ಟೇ, ಮನೆ ಕೆಲಸ ಆಗಿರ್ಬೋದು, ಹೊರಗಡೆ ಕೆಲಸ ಆಗಿರ್ಬೋದು, ನಾವು ಕೂಡ ಇನ್ವಾಲ್ವ್ ಆಗುವಂಥದ್ದು ತುಂಬ ಒಳ್ಳೆಯ ಅಭ್ಯಾಸ. ಒಂದು ಲೇಜಿನೆಸ್ ಅನ್ನೋದು ಹೋಗುತ್ತೆ, ಒಂದು ಸೋಂಬೇರಿತನ ಹೋಗುತ್ತೆ. ಮತ್ತು ನಾವು ಯಾವಾಗ ಕೆಲಸ ಮಾಡಲ್ಲ ಮಾಡಲ್ಲ ಅಂತ ಹಿಂದೆ ಉಳ್ಕೋತೀವಿ, ಒಂದು ನೆಗೆಟಿವ್ ಥಾಟ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೋ ಒಂದು ರೀತಿ ಬ್ಯಾಡ್ ಫೀಲಿಂಗ್ ಆಗುತ್ತೆ, ತುಂಬ ಬೇಜಾರಾಗುತ್ತೆ, ಒಂದು ರೀತಿ ಲೋನ್ಲಿ ಫೀಲ್ ಎಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಆದಷ್ಟು ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೋಬೇಕು, ಏನೋ ಒಂದು ರೀತಿ ಮೈಂಡು ಕೂಡ ಫ್ರೆಶ್ ಆಗಿರಬೇಕು ಅಂತ ಅಂದರೆ ನಾವು ಆದಷ್ಟು ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಆವಾಗಲೇ ನಮಗೆ ರೆಸ್ಪೆಕ್ಟ್ ಕೊಡೋದು. ಇವಾಗ ಕೆಲಸ ಮಾಡ್ದೇ ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಯಾರೋ ಕೆಲಸ ಮಾಡ್ತಿದ್ದಾರೆ, ಆರಾಮಾಗಿ ಇವರು ಊಟ ಮಾಡಿಕೊಂಡು ನಿದ್ದೆ ಮಾಡಿಕೊಂಡು ಏನೇ ಕೆಲಸ ಮಾಡುವಂಥ ಕೆಲಸ ಗೊತ್ತಿದ್ರೂ ಕೂಡ ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಹಿಂದೆ ಉಳ್ಕೋತಿದ್ದಾರೆ ಅಂತ ಅಂದರೆ ನಮಗೆ ಕೂಡ ವೇಸ್ಟ್ ಆಗೋದು, ಅದು ನಮ್ಮ ಟೈಮ್ ವೇಸ್ಟ್ ಆಗ್ತಿರುತ್ತೆ, ನಮ್ಮ ಎನರ್ಜಿ ಎಲ್ಲ ಒಂದು ರೀತಿ ಕುತ್ಕೊಂಡು ಟೈಮ್ನ ಅನ್ನೆಸೆಸರಿಯಾಗಿ ವೇಸ್ಟ್ ಮಾಡ್ತಿರ್ತೀವಿ. ಬೇರೆಯವ್ರ ದೃಷ್ಟಿಲಿ ನಾವು ಕೂಡ ಒಂದು ರೀತಿ ಲೋ ಆಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತೀವಿ. ಒಂದು ಕೆಲಸ ಮಾಡಲ್ಲ, ಒಂದು ಸ್ವಲ್ಪ ಹೊತ್ತು ಕುತ್ಕೊಬಿಡೋಣ ಅನ್ನೋ ಆ ಟೈಮ್ಗೆ ಖುಷಿ ಕೊಡುತ್ತೆ, ಏನೋ ಆರಾಮಾಗಿ ಕುತ್ಕೋಬೋದು ಅಂತ ಅನ್ಕೋತೀವಿ. ಬಟ್ ಅದರಿಂದ ಕಲಿಯುವಂಥದ್ದು ತುಂಬಾ ಇರುತ್ತೆ. ಇವಾಗ ನಾವು ಕೆಲಸ ಅಡುಗೆ ಕೆಲಸ ಬರಲ್ಲ ಬರಲ್ಲ ಅಂತ ಅಂದ್ಕೊಂಡ್ರೆ ಅದು ಬರೋದೇ ಇಲ್ಲ ಅಲ್ವಾ. ಇವಾಗ ಏನೋ ಗೊತ್ತಿಲ್ಲ, ಒಂದು ಚಿಕ್ಕ ಪುಟ್ಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ಇವಾಗ ಸ್ಟವ್ ಹಚ್ಲಿಕ್ಕೆ ಬರಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ಸ್ಟವ್ ಹಚ್ಚೋದಾಗಿರ್ಬೋದು, ಕಾಫಿ ಮಾಡೋದಾಗಿರ್ಬೋದು, ಈ ರೀತಿ ಚಿಕ್ಕ ಪುಟ್ಟ ವಿಚಾರಗಳನ್ನ ನಾವು ಕಲ್ಕೋತಾ ಹೋದಾಗ ದೊಡ್ಡದಾಗೂ ಕೂಡ ಕಲ್ತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದರಿಂದ ಏನೋ ಒಂದು ವಿಚಾರಗಳನ್ನ ಕಲ್ತ್ಕೋತಾ ಹೋಗ್ತೀವಿ, ಈ ರೀತಿ ಮಾಡಬೇಕಂತ ನಮಗೆ ಒಂದು ನಾಲೆಡ್ಜ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಕೆಲಸ ಅಂತ ಬಂದಾಗಲೂ ಅಷ್ಟೇ, ಬೇರೆ ಒಂದು ವಿಚಾರ ಅಂತ ಬಂದಾಗಲೂ ಅಷ್ಟೇ, ಇನ್ವಾಲ್ವ್ಮೆಂಟ್ನ ತೋರಿಸುವಂಥದ್ದು ತುಂಬಾ ಒಳ್ಳೆಯ ಹ್ಯಾಬಿಟ್ಟು. ನಾವು ಯಾವಾಗ ನಮ್ಮನ್ನು ನಾವು ಆ ಕೆಲಸದಲ್ಲಿ ತೊಡಗಿಸ್ಕೋತಾ ಹೋಗ್ತೀವಿ, ಏನೋ ಒಂದು ರೀತಿ ಹೊಸ ಹೊಸ ವಿಚಾರಗಳನ್ನ ಕಲಿತಾ ಹೋಗ್ತೀವಿ, ನಮಗೆ ಗೊತ್ತಿಲ್ಲದೆ ಹೋಗಿರುವಂಥ ವಿಚಾರಗಳೆಲ್ಲ ತಿಳ್ಕೊತಾ ಹೋಗ್ತೀವಿ. ಈ ರೀತಿ ಇರುತ್ತಾ ಲೈಫು, ನಾವೇ ಏನೋ ಒಂದು ರೀತಿ ಅಂದ್ಕೊಂಡಿದ್ದೆ, ನಾವು ಅಂದ್ಕೊಂಡಿರೋದೇ ಬೇರೆ, ಬಟ್ ಅಲ್ಲಿ ಇರೋದೇ ತುಂಬ ಒಂದು ರೀತಿ ರಿಯಾಲಿಟಿನೇ ಬೇರೆ ಅನ್ನೋದು ಹೊಸ ವಿಚಾರಗಳೆಲ್ಲನೇ ತಿಳ್ಕೊತಾ ಹೋಗ್ತೀವಿ. ಆದಷ್ಟು ಕೆಲಸನ ಮಾಡಬೇಕಾ, ನಾನು ಆ ಕೆಲಸನ ಮಾಡಬೇಕಾ, ಈ ಕೆಲಸನ ಮಾಡಬೇಕಾ ಅನ್ನೋದನ್ನು ಬಿಟ್ಟು ನಾವೇನು ಮಾಡಬೇಕು, ನಾವು ಆದಷ್ಟು ನಾವು ಕೆಲಸದಲ್ಲಿ ನಮ್ಮನ್ನು ಮುಳುಗಿಸ್ಕೋಬೇಕು. ನಮಗೆ ಒಂದು ರೀತಿ ಲೋನ್ಲಿನೆಸ್ ಅನ್ನೋದು ಕಾಡಬಾರ್ದು, ಆದಷ್ಟು ಆ್ಯಕ್ಟಿವ್ ಆಗಿರಬೇಕು, ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರಬೇಕು ಅಂತ ಅಂದರೆ ನಾವು ಕೆಲಸ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವಾಗ ಒಂದು ಬ್ಯುಸಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತೀವಿ, ಒಂದು ಬ್ಯುಸಿಯಾಗಿರಲಿಕ್ಕೆ ಕೆಲಸದ ವಿಚಾರಗಳಾಗಿರ್ಬೋದು, ಒಂದು ಒಳ್ಳೆಯ ವಿಚಾರಗಳಲ್ಲಿ ನಮ್ಮನ್ನು ನಾವು ಯಾವಾಗ ಇನ್ವಾಲ್ವ್ಮೆಂಟ್ನ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ನಮಗೆ ಗೊತ್ತಿಲ್ಲದೇ ಒಂದು ಒಳ್ಳೆ ರೀತಿಲಿ ಆಗ್ತಿರುತ್ತೆ. ನಾವು ಯಾವಾಗ ನಮ್ಮ ಕೈಲಿ ಆಗಲ್ಲ, ಅದನ್ನೆಲ್ಲ ಮಾಡಬೇಕಾ, ಆ ಕೆಲಸ ಚಿಕ್ಕ ಕೆಲಸ, ನಾನು ಆ ಚಿಕ್ಕ ಕೆಲಸ ಮಾಡಲ್ಲ, ನಾನು ದೊಡ್ಡ ಕೆಲಸದಿಂದನೇ ಸ್ಟಾರ್ಟ್ ಮಾಡ್ಕೋತೀನಿ ಅಂದರೆ ಏನೂ ಮಾಡೋದಕ್ಕಾಗಿರಲ್ಲ, ಏನೂ ಮಾಡಲ್ಲ. ಹಾಗೆ ಒಂದು ಲೇಜಿಯಾಗಿ ಲೈಫ್ನ ಲೀಡ್ ಮಾಡಬೇಕಾಗುವಂಥ ಸಂದರ್ಭಗಳು ತುಂಬ ಸಲ ಬಂದುಬಿಡುತ್ತೆ. ನಾವು ಚಿಕ್ಕ ಪುಟ್ಟ ಕೆಲಸನೇ ಮಾಡ್ದೇ ಎಲ್ಲನೂ ದೊಡ್ಡದಾಗೆ ಮಾಡಬೇಕು ಅಂದರೆ ಅದಾಗುತ್ತಾ? ಎಕ್ಸ್ಪೀರಿಯೆನ್ಸೇ ಇರೋದಿಲ್ಲ. ಇವಾಗ ಚಿಕ್ಕ ಕೆಲಸ ಮಾಡಿ, ಇವಾಗ ಮನೇಲಿ ಚಿಕ್ಕ ಪುಟ್ಟ ಅಡುಗೆ ಕೆಲಸಗಳಾಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಈ ರೀತಿ ಎಲ್ಲ ಒಂದು ಹೌಸ್ ವೈಫ್ ಆಗಿ ನಾವು ಈ ಕೆಲಸ ಮಾಡ್ತಿದ್ದೀವಿ ಅಂದಾಗ ಎಲ್ಲರೂ ಒಂದು ಹೊರಗಡೆ ಒಂದು ದೊಡ್ಡ ಕೆಲಸನೂ ಕೂಡ, ದೊಡ್ಡ ಅಡುಗೆ ಕೆಲಸನೂ ಕೂಡ ನಾವು ಕಂಪ್ಲೀಟ್ ಮಾಡ್ತೀವಿ. ಅಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರುತ್ತೆ ಅಲ್ವಾ, ಮನೇಲಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಎಲ್ಲ ಕೆಲಸನೂ ಮಾಡ್ತಿರ್ತೀವಿ ಅಂದಾಗ ಅದು ನಮಗೆ ಅಲ್ಲಿ ಯೂಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಎಲ್ಲನೂ ಕೂಡ ಚಿಕ್ಕ ಕೆಲಸ ಅಂತ ನಾವು ಯಾವಾಗ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ, ಯಾವುದೇ ರೀತಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದಾಗ ಯಾವ ಕೆಲಸನೂ ಕೂಡ ಕಂಪ್ಲೀಟು ಕೂಡ ಮಾಡೋದಕ್ಕಾಗಲ್ಲ. ಆವಾಗ ಒಂದು ರೀತಿ ನಮ್ಮನ್ನೇ ನಾವು ಒಂದು ರೀತಿ ಕುಗ್ಗಿಸ್ಕೊಳ್ಳೋ ರೀತಿ ಆಗಿಬಿಡುತ್ತೆ. ಗೊತ್ತಿದ್ದು ಕೂಡ ಮಾಡಲಿಲ್ವಲ್ಲ, ಕಲ್ತ್ಕೊಳ್ಳಿಲ್ವಲ್ಲ ಅನ್ನೋ ರೀತಿ ಬೇಜಾರಂತೂ ಹಾಗೆ ಆಗುತ್ತೆ. ಆದಷ್ಟು ಕೆಲಸದ ಅಂತ ಬಂದಾಗ ಎಲ್ಲ ವಿಚಾರಗಳಲ್ಲೂ ಕೂಡ ಒಂದು ಒಳ್ಳೆ ರೀತಿಯ ಕೆಲಸ ಅಂತ ಬಂದಾಗ ಅದನ್ನು ಕಲ್ತ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗಾದರೂ ಒಂದಿನ ಯೂಸ್ ಆಗೇ ಆಗುತ್ತೆ. ನನಗೆ ಆಫ್ಟರ್ ಮ್ಯಾರೇಜ್ ಇಂಥ ವಿಚಾರಗಳೆಲ್ಲ ತಿಳ್ಕೊಂಡಿದ್ದು ನಾನು ಏನು ಅಂತ ಅಂದರೆ, ನಾವು ಏನೇ ಆಗಲಿ ಯಾವುದೇ ಆಗಲಿ ಎಲ್ಲನೂ ಮುಂದೆ ನಿಂತ್ಕೊಂಡು ಮಾಡಬೇಕು. ಆವಾಗಲೇ ನಮಗೊಂದೇನೋ ರೆಸ್ಪೆಕ್ಟ್ ಅನ್ನೋದು ತಾನಾಗೆ ಸಿಗುತ್ತೆ. ನಾನು ಅವ್ರು ಸರಿಯಾಗಿ ಮಾತಾಡ್ಸ್ತಿಲ್ಲ, ಇವ್ರು ಸರಿಯಾಗಿ ಮಾತಾಡ್ಸ್ತಿಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ಚಿಂತೆ ಮಾಡ್ತಿರ್ತೀವಿ. ಬಟ್ ಒಂದಿಷ್ಟು ಒಳ್ಳೆ ವಿಚಾರಗಳನ್ನ, ಒಳ್ಳೆ ಕೆಲಸಗಳನ್ನ ನಾವು ಮಾಡ್ತಾ ಹೋದಾಗ ನಮಗೆ ಮರ್ಯಾದೆ ಅನ್ನೋದು ತಾನಾಗೆ ಬರುತ್ತೆ. ಒಂದು ಗೌರವದಿಂದ ಟ್ರೀಟ್ ಮಾಡುವಂಥ ಸಿಚುಯೇಷನ್ ಕೂಡ ತುಂಬಾ ಬರುತ್ತೆ. ನಾವು ಯಾವಾಗ ನಮ್ಮ ಕೈಲಿ ಆಗಲ್ಲ ಆಗಲ್ಲ ಅಂತ ಹಿಂದೆ ಉಳ್ಕೋತೀವಿ, ನಮ್ಮನ್ನು ಒಂದು ರೀತಿ ಹಿಂದೆ ಇರುವಂತೆ ಮಾಡಿಬಿಡುತ್ತೆ. ಆದಷ್ಟು ಕೆಲಸ ಅಂತ ಬಂದಾಗ, ಬೇರೆ ಒಂದು ಒಳ್ಳೆ ರೀತಿಯ ವಿಚಾರಗಳಂತ ಬಂದಾಗ ಮುಂದೆ ನಿಂತ್ಕೊಂಡು ಓನಾಗಿ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಯಾರ ಕೈಲೂ ಏನು ಹೇಳಿಸ್ಕೊಳ್ದೇ ನಾನು ಮಾಡ್ತೀನಿ, ನನ್ನ ಕೈಲೂ ಸಾಮರ್ಥ್ಯ ಇದೆ ಅಂತ ನಾವು ಯಾವಾಗ ಮುಂದೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಏನೋ ಒಂದು ಪಾಸಿಟಿವ್ ಆಗಿ ಆಗಿರುತ್ತೆ, ಒಂದು ಒಳ್ಳೆ ರೀತಿಯ ಒಂದು ಅನುಭವ ಅಂತೂ ಹಾಗೆ ಆಗಿರುತ್ತೆ. ನಮಗೂ ಕೂಡ ಒಂದು ಬೆಲೆಯನ್ನು ಸಿಗುತ್ತೆ. ಯಾರು ಕೂಡ ಸೈಡ್ ಲೈನ್ ಮಾಡುವಂಥ ಸಿಚುಯೇಷನ್ ಕೂಡ ಬರೋದಿಲ್ಲ. ನಮ್ಮನ್ನು ಕೂಡ ಒಂದು ಮೂಲೆ ಗುಂಪು ಮಾಡಿಬಿಟ್ರು ಅನ್ನೋದು ಮಾತ್ರ ಥಿಂಕ್ ಮಾಡ್ತಿರ್ತೀವಿ. ಬಟ್ ಏನಕ್ಕೆ ಮಾಡಿದ್ರು ಆ ರೀತಿ, ನಮ್ಮಲ್ಲೇ ಇರುವಂಥ ಈ ಮಿಸ್ಟೇಕಿಂದನೇ ತಾನೇ ಆಗಿರೋದು. ಒಂದು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ. ಈಗ ಕ್ಲಾಸಲ್ಲಾಗಿರ್ಬೋದು, ಇನ್ನಿನ್ನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳ್ತಿರ್ತಾರೆ. ಏನು ಕೇಳ್ತಿರ್ತಾರೆ, ನಾವು ಕೂಡ ಚೆನ್ನಾಗಿ ಓದಿದರೆ, ನಾವು ಕೂಡ ಒಂದು ಚೆನ್ನಾಗಿ ನಾಲೆಡ್ಜ್ನ ತಿಳ್ಕೊಂಡಿದ್ರೆ ನಮ್ಮನ್ನು ಕೂಡ ಆ ರೀತಿ ಅಂತಿರಲ್ಲ ಅಲ್ವಾ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ ನಾನು. ಎಲ್ಲನೂ ಕೂಡ ನಮ್ಮಿಂದನೇ ನಾವೇ ಮಿಸ್ಟೇಕ್ನ ಮಾಡಿಕೊಂಡು ಬೇರೆಯವ್ರ ಮೇಲೆ ನಾವು ಅದನ್ನು ಹೇಳಲಿಕ್ಕೆ ಹೋದಾಗ ಅಷ್ಟು ಸರಿ ಅನಿಸಲ್ಲ. ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕಲ್ವ. ಇವಾಗೆಲ್ಲನೂ ಕೂಡ ನಾನು ಚೆನ್ನಾಗಿ ಓದಿದ್ದೀನಿ, ಚೆನ್ನಾಗಿ ಮಾರ್ಕ್ಸ್ ತೆಗ್ದೀನಿ, ಆದರೂ ಕೂಡ ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹೇಳ್ತಿದ್ದಾರೆ ಅಂದಾಗ ಅದನ್ನು ನಾವು ಕೇಳಲಿಕ್ಕೂ ಕೂಡ ಒಂದು ಬೆಲೆಯನ್ನು ಸಿಗುತ್ತೆ. ಬಟ್ ನಾನು ಏನೂ ಮಾಡ್ದೇ, ಏನೂ ಕೆಲಸ ಮಾಡ್ದೇ ಒಂದು ಮೂಲೆಯಲ್ಲಿ ಗುಂಪಲ್ಲಿ ಇಟ್ಬಿಟ್ಟಿದ್ದಾರೆ ನನ್ನ ಏನು ಕೇಳಲಿಲ್ಲ, ಮನೇಲಿ ಯಾವುದಾದ್ರೂ ಒಂದು ವಿಚಾರಗಳಲ್ಲೂ ಕೂಡ ನನ್ನನ್ನು ಇನ್ವಾಲ್ವ್ಮೆಂಟ್ನೇ ಮಾಡ್ಕೊಳ್ಳೋದಿಲ್ಲ, ಒಂದು ರೀತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಬಿಟ್ಬಿಟ್ಟಿದ್ದಾರೆ ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತಿರ್ತೀವಿ. ಏನಕ್ಕೆ ಆ ರೀತಿ ಮಾಡಿದ್ರು ಅಂತ ಅಂದರೆ ನಮ್ಮ ಈ ತಪ್ಪು ಮಿಸ್ಟೇಕಿಂದನೇ ಅದು ಆ ರೀತಿ ಎಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನಮ್ಮನ್ನು ಕೂಡ ನಾವು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಏನು ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಎಲ್ಲ ಆಗುತ್ತೆ, ಯಾರು ಏನು ಎಲ್ಲನೂ ಕಲ್ತ್ಕೊಂಡೇ ಬಂದಿರಲ್ಲ ಅಲ್ವಾ, ಎಲ್ಲನೂ ಸ್ವಲ್ಪ ಸ್ವಲ್ಪ ಕಲಿತಾ ಹೋಗ್ತೀವಿ. ನಮಗೇನೋ ಒಂದು ವಿಚಾರ ಗೊತ್ತಿರಲ್ಲ, ಯಾವುದೋ ಒಂದು ಕೆಲಸ ಗೊತ್ತಿರಲ್ಲ ಅಂತ ಅಂದ್ಕೊಂಡಾಗ ಅದನ್ನು ಹೊಸ್ದಾಗಿ ಕಲ್ತು ಮಾಡ್ತೀವಲ್ವ, ಎಷ್ಟು ಖುಷಿ ಕೊಡುತ್ತೆ ಅಂತ ಅಂದರೆ ಏನೋ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನು. ನನಗೇನೋ ಆ ಕೆಲಸ ಗೊತ್ತೇ ಇರಲಿಲ್ಲ, ಅದೆಲ್ಲ ನಾನು ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಏನಾದರೂ ಕಲಿಯೋಣ ಅನ್ನೋ ರೀತಿ ಒಂದು ಖುಷಿ ಅಂತೂ ಆಗೇ ಆಗುತ್ತೆ. ನಾವು ಈ ರೀತಿ ಆಗುತ್ತೆ, ನಾನು ಕೂಡ ಮಾಡ್ತೀನಿ ಅಂತ ಅಂದ್ಕೊಂಡಾಗ ಮಾತ್ರ ಈ ರೀತಿ ಒಂದು ಪಾಸಿಟಿವ್ ಚೇಂಜಸ್ ಬರುತ್ತೆ. ಬಟ್ ನಾವು ಕೆಲಸ ಮಾಡಲ್ಲ, ನನಗೆ ಮೊದಲು ಗೊತ್ತಿಲ್ಲ, ಆ ಕೆಲಸ ನಂಗೆ ಗೊತ್ತಿಲ್ಲ, ನಾನು ಮಾಡಲ್ಲ ಅಂತ ಅಂದ್ಕೊಂಡಾಗ ಈ ರೀತಿಯ ನಮಗೆ ಹೊಸ ಹೊಸ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಲಿಕ್ಕೂ ಕೂಡ ಆಗೋದಿಲ್ಲ. ನಮ್ಮಲ್ಲಿರುವಂಥ ಒಂದಿಷ್ಟು ಬ್ಯಾಡ್ ಹ್ಯಾಬಿಟ್ಸ್ನ ತೆಗೆದು ನಾವು ಒಂದೊಳ್ಳೆ ರೀತಿಯ ಬದಲಾವಣೆ ಮಾಡಿಕೊಂಡಾಗ ಒಂದೊಳ್ಳೆ ರೀತಿಯಲ್ಲಿ ಚೇಂಜಸ್ ಅಂತೂ ಆಗೇ ಆಗುತ್ತೆ. ನಮ್ಮಲ್ಲೇ ನಾನೇ ಏನೋ ತೊಂದರೆ, ನನ್ನಲ್ಲೇ ಏನೋ ತೊಂದರೆ ಇದೆ, ನನ್ನ ಕೈಲಿ ಆಗ್ತಿಲ್ಲ ಅನ್ನೋದನ್ನ ಮಾತ್ರ ಯೋಚನೆ ಮಾಡ್ತಿರ್ತೀವಿ. ನಾವು ಯಾವುದೇ ರೀತಿ ತೊಂದರೆ ಅಲ್ಲ, ನಮ್ಮಲ್ಲಿರುವಂಥ ಒಂದಿಷ್ಟು ಬ್ಯಾಡ್ ಹ್ಯಾಬಿಟ್ಸಿಂದಲೇ ನಮಗೆ ತೊಂದರೆಗಳಾಗ್ತಿರೋದಾಗಿರ್ಬೋದು, ಮಿಸ್ಟೇಕ್ಗಳಾಗ್ತಿರೋದಾಗಿರ್ಬೋದು, ಈ ರೀತಿ ಎಲ್ಲ ಆಗ್ತಿರ್ತವೆ. ಅದನ್ನು ಐಡೆಂಟಿಫೈ ಮಾಡಿಕೊಂಡು ಇದನ್ನು ನನ್ನ ಲೈಫಿಂದ ತೆಗೆದ್ರೆ ನಾನು ಒಂದಿಷ್ಟು ಖುಷಿಯಾಗಿರ್ಬೋದು, ಒಂದಿಷ್ಟು ಒಳ್ಳೆ ರೀತಿಯ ಪಾಸಿಟಿವ್ ಲೈಫ್ನ ಲೀಡ್ ಮಾಡ್ಬೋದು ಅನ್ನೋದನ್ನು ನಾವು ತೆಗೆದುಹಾಕಿ ಲೈಫ್ನ ಲೀಡ್ ಮಾಡ್ತಾ ಹೋದಾಗ ಒಂದು ಒಳ್ಳೆ ರೀತಿಯ ಬದಲಾವಣೆ ಅಂತೂ ಆಗೇ ಆಗುತ್ತೆ ಅಲ್ವಾ. ಒಂದು ಈಗೋ ಆಗಿರ್ಬೋದು, ನಾನು ಆ ಕೆಲಸ ಮಾಡಬೇಕಾ, ಆ ಕೆಲಸನ ನಾನು ಮಾಡಬೇಕಾ ಅಂತ ಒಂದು ಈಗೋಯಿಸ್ಟಿಕ್ ಆಗಿ ನಾವು ಅದನ್ನು ಆ ಕೆಲಸನ ಮಾಡ್ದೇ ಇರೋದಾಗಿರ್ಬೋದು. ಕೆಲವು ಸಂದರ್ಭಗಳಲ್ಲಿ ನಾವು ಯಾವಾಗ ನಮ್ಮ ಅಹಂಕಾರನಾಗಿರ್ಬೋದು, ದುರಹಂಕಾರನಾಗಿರ್ಬೋದು, ಇವೆಲ್ಲ ನಾವು ತೋರಿಸ್ಲಿಕ್ಕೆ ಹೋಗ್ತೀವಿ, ನಮ್ಮನ್ನು ಒಂದು ರೀತಿ ರೆಸ್ಪೆಕ್ಟ್ನು ಕಮ್ಮಿ ಮಾಡಿಬಿಡುತ್ತೆ. ಅದು ನೋಡೋ ದೃಷ್ಟಿನೇ ಚೇಂಜ್ ಆಗಿಬಿಡುತ್ತೆ ಅಲ್ವಾ. ನಮ್ಮ ಕೈಲಿ ಆಗುತ್ತೆ, ಯಾವುದೇ ಕೆಲಸ ಆಗಲಿ ನಮ್ಮ ಕೈಲಾಗುತ್ತೆ, ಒಂದು ಒಳ್ಳೆ ರೀತಿಯ ಕೆಲಸ ಅಂದಾಗ ಅಟ್ಲೀಸ್ಟ್ ನಾವು ಮುಂದೆ ಹೋಗಿ ನಿಂತ್ಕೊಂಡು ಮಾಡ್ತೀವಲ್ವಾ, ಆವಾಗಲೇ ನಮಗೊಂದು ರೆಸ್ಪೆಕ್ಟ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಯಾರು ಕೂಡ ನಮಗೆ ಸೈಡ್ಲೈನ್ ಮಾಡುವಂಥ ಸಿಚುಯೇಷನ್ ಬಂದರೂ ಕೂಡ ಅದನ್ನು ಮುನ್ನುಗ್ಗಿ ನಾವು ಮುಂದೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಒಂದು ಧೈರ್ಯ ಅನ್ನೋದು ಬರುತ್ತೆ, ಒಂದು ಕಾನ್ಫಿಡೆಂಟ್ ಅನ್ನೋದು ಬರುತ್ತೆ, ಒಂದು ಕ್ಲಾರಿಟಿ ಅನ್ನೋದು ಲೈಫಲ್ಲಿ ಸಿಕ್ಬಿಡುತ್ತೆ. ನಾವು ಯಾವಾಗ ನಾವೊಂದು ಈಗೋಯಿಂದ ನಾವೆಲ್ಲನೂ ಬೇಡ ಬೇಡ ಅಂತ ಹಿಂದೆ ಉಳ್ಕೋತಾನೆ ಇರ್ತೀವಿ, ನಮಗೂ ಕೂಡ ಕಾನ್ಫಿಡೆಂಟ್ ಲೆವೆಲ್ ಕಮ್ಮಿ ಆಗುತ್ತೆ, ನಾವು ಮುಂದೆ ಹೋಗ್ಲಿಕ್ಕೂ ಕೂಡ ತುಂಬಾ ಕಷ್ಟ ಆಗಿಬಿಡುತ್ತೆ. ನಮ್ಮನ್ನ ಮುಂದೆ ಹೋಗ್ಲಿಕ್ಕೂ ಕೂಡ ಈ ಈಗೋ ಅನ್ನೋದು ಬಿಡೋದಿಲ್ಲ. ಆದಷ್ಟು ಒಂದೊಳ್ಳೆ ರೀತಿಯ ಚೇಂಜಸ್ನ ಮಾಡ್ಕೋತಾ ಹೋದಾಗ ಒಂದೊಳ್ಳೆ ರೀತಿಯ ಬದಲಾವಣೆಯಂತೂ ಆಗೇ ಆಗುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ.